ಸ್ವಲ್ಪ ಜೀರಿಗೆ, ಕರಿಬೇವು, ಕಾಯಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನ ಮರಿಬೇಡಿ. ಆ್ಯಕ್ಚುಲಿ ಇವತ್ತು ನಾನು ಮಸಾಲೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಮಾಡ್ತಾರೆ ಮಸಾಲೆ ರೊಟ್ಟಿನ. ಸೊ ನಾನು ನಮ್ಮ ಮನೇಲಿ ಹೇಗೆ ಮಾಡ್ತೀನಿ, ನನ್ನ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಆ್ಯಕ್ಚುಲಿ ಇವಾಗ 6:45 ಆಗೋಗಿದೆ, ಇನ್ನು ಸ್ಕೂಲಿಗೆ ಟೈಮ್ ಆಯ್ತದೆ. ಸೊ ಬೇಗ ಬೇಗ ಇವನ್ನೆಲ್ಲ ಹಚ್ಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಸಾಲೆ ರೊಟ್ಟಿನ ನೀವೆಲ್ಲರೂ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಾನು ಕೂಡ ಹೇಗೆ ಮಾಡ್ತೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಸ್ವಲ್ಪ ಸೊಪ್ಪೆ ಸೊಪ್ಪೆಲ್ಲ ಇದೆ, ಹಾಗಾಗಿ ಮಸಾಲೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲು ಇದನ್ನೆಲ್ಲ ಹಚ್ಕೊಳ್ಳೋಣ ಫಸ್ಟು. ಫ್ರೆಂಡ್ಸ್, ಮಸಾಲೆ ಅಕ್ಕಿ ರೊಟ್ಟಿಗೆ ಸ್ವಲ್ಪ ಸಬ್ಬಕ್ಕೆ ಸೊಪ್ಪು, ಸಾಂಬಾರು ಸೊಪ್ಪು, ಇದು ಏನು ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟು ಇಷ್ಟು, ಮತ್ತು ಇಲ್ಲಿ ಈರುಳ್ಳಿ ಒಂದು 2 ಈರುಳ್ಳಿನ ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಕರಿಬೇವು, ಕಾಯಿ. ನೀವೇನು ಬೇಕಾದ್ರೂ ತರಕಾರಿ ಸ್ಕಿಪ್ ಮಾಡಿ, ಬಟ್ ಸಬ್ಬಕ್ಕೆ ಸೊಪ್ಪು ಮಾತ್ರ ಸ್ಕಿಪ್ ಮಾಡಿದರೆ ಅದು ಮಸಾಲೆ ರೊಟ್ಟಿ ಅಂತಲೇ ಅನ್ಸಲ್ಲ. ಸೊ ಈ ಕಡೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ ಅದನ್ನು ಕಲ್ಸ್ಕೊಳ್ಳೋಕ್ಕೆ. ಆಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮಾಡಬೇಕು. 7:15 ಆಗೋಯ್ತು. ನನಗೆ ಎಷ್ಟು ಬೇಗ ಎದ್ರೂ ಟೈಮೇ ಸಾಕಾಗಲ್ಲ ನೋಡಿ. ಇವಾಗ ಈ ಅಕ್ಕಿ ರೊಟ್ಟಿ ಅಕ್ಕಿ ಹಿಟ್ಟು ಹಾಕೊಂಡು ಇಷ್ಟನ್ನು ಕಲಿಸ್ತೀನಿ. ಸೊ ಇದನ್ನು ಸ್ವಲ್ಪ ತೊಳ್ಕೊಬತ್ತೀನಿ, ಅಷ್ಟೊತ್ತಿಗೆ ಬಿಸಿನೀರು ಕಾಯ್ತಾ ಇರಲಿ. ಫ್ರೆಂಡ್ಸ್, ಈ ಬಟ್ಲಲ್ಲಿ 3 ಬಟ್ಲು ಅಕ್ಕಿ ಹಿಟ್ಟು ತಗೋತಿದ್ದೀನಿ. ಸೊಪ್ಪೆ ಸೊಪ್ಪು, ಸಾಂಬಾರು ಸೊಪ್ಪು, ಸ್ವಲ್ಪ ಕಾಯಿ ಚಟ್ನಿಗೆ ಇಡ್ತೀನಿ. ಇದ
ಹಸಿಮೆಣ್ಸಿಕಾಯಿ,
ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ, ಸ್ವಲ್ಪ ಜೀರಿಗೆ, ಕರಿಬೇವು, ಕಾಯಿ.
ಫ್ರೆಶ್ ಆಗಿರೋ ತರಬೇಕಾಯ್ತು ತಕ್ಕಷ್ಟು.
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಏನಾದ್ರು ಹೇಳಿದ್ರೆ.
ಬಿಸಿನೀರು ತಗೊಂಡಿದ್ದೀನಿ. ನಿಮಗೆ ಹೊಸ ಎಷ್ಟು ಬೇಕಷ್ಟು ಕಲಿಸ್ಕೊಳ್ಳಿ. ಅಂದರೆ ಗಟ್ಟಿ ಬೇಕು ಅಂದರೆ ನೀವು ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ. ನಿಮಗೆ ರೊಟ್ಟಿ ಅಂದ್ರೆ ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ತೆಳುಗೆ ಕಲಿಸ್ಕೊಳ್ಳಿ. ನಮ್ಮನೇಲಿ ಯಾರು ತೀರಾ ಮೆತ್ತಗೆ ರೊಟ್ಟಿ ಇದ್ದರೆ ತಿನ್ನೋಕ್ಕಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಗಟ್ಟಿಗೆ ಕಲಿಸ್ತೀನಿ. ಬಿಸಿ ನೀರನ್ನೇ ಹಾಕಬೇಕು, ತಣ್ಣೀರು ಹಾಕಿದರೆ ಅದು ಚೆನ್ನಾಗಿ ಬರಲ್ಲ. ಬಿಸಿನೀರು ಹಾಕ್ಯಂದೇ ಮಾಡಬೇಕು. ಫ್ರೆಂಡ್ಸ್, ಇದು ಕಾಯಿನ ಏನು ಮಾಡಬೇಕು ಅಂದರೆ ಕೆಲವರು ತುರ್ಕೋತಾರೆ, ಇನ್ನು ಕೆಲವರು ಸಣ್ಣ ಕಚ್ಕೊಂಡ್ರೆ ಬಾಯಿಗೆಲ್ಲ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಂಗೆ ಟೈಮ್ ಇಲ್ಲದೆ ಇರೋದಕ್ಕೆ ಅದನ್ನು ತುರಿದಿದ್ದೀನಿ. ಕಾಯ ಸಣ್ಣ ಕಚ್ಕೊಂಡ್ರು ಚೆನ್ನಾಗಿರುತ್ತೆ. ಅದು ತುರಿಯೋಕ್ಕಿಂತ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ತುರಿದಿರೋದು. ಇದು ಕಲಸಿ ಆಗಿದೆ. ಒಂದೆರಡು ಸೆಕೆಂಡು ನೆನೆಲಿ ಇದು. ಮುಚ್ಬಿಡೋಣ ತಡೀರಿ. ಇದೊಂದೆರಡು ಸೆಕೆಂಡ್ ನೆನೆಲಿ. ಕಲಸಿದ ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊಬಿಡ್ತೀನಿ. ನಾನು ಆ್ಯಕ್ಚುಲಿ ಸ್ವಲ್ಪ ಕರ್ಬೇವು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎರಡನ್ನು ಮೂರನ್ನು ಕೂಡ ಎಣ್ಣೆಲಿ ಒಂಚೂರು ಫ್ರೈ ಮಾಡಿ ಹಾಕೋತೀನಿ. ಗ್ಯಾಸ್ಟ್ರಿಕ್ ಫಾಸ್ಟಿಕ್ಕು ಎದೆ ಉರಿ ಎಲ್ಲ ಇರಲ್ಲ, ಆಗಲ್ಲ ಇದು. ಆ್ಯಕ್ಚುಲಿ ಹಿಂಗೆ ಮಾಡ್ಕೊಂಡ್ರೆ, ಡೈರೆಕ್ಟಾಗಿ ಹಾಕ್ಯಂದ್ರೆ ಕಾಯಿ ಚಟ್ನಿಗೆ ಎದೆ ಉರಿ, ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಈ ಥರ. ಬಡ್ಡಿ ಕರ. ಆ್ಯಕ್ಚುಲಿ ನಂಗೆ ಮೇಲೆ ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಕಾಲೆಲ್ಲ ನೋವು ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಇದನ್ನು ಕಲಸ್ಕೊಬಿಡೋಣ. ಕೆಳಗಡೆ ಕುತ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೊಂದು ಸರಿ ಇದನ್ನು ಕಲಸೋಣ.
ಇನ್ನು ಅವನಿಗೆ ಸ್ಕೂಲಿಗೆ ಟೈಮ್ ಆಗಿರೋದ್ರಿಂದ ನಾನು ಡೈಲಿ ಯಾವಾಗಲೂ ಕಾಯಿ ತುರಿಯೋಕ್ಕೆ ಒಂದು ಅಂದರೆ ಇದು ಬಟ್ಟೆ ಕವರ್ ಬರುತ್ತಲ್ಲ, ಅಂದರೆ ನಾವು ಸೀರೆಗಳು ತಂದಾಗ ಒಂದು ಕವರ್ ಥರ ಬರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಕಾಯಿ ತುರಿಯೋಕ್ಕೆ. ಸೊ ಅರ್ಜೆಂಟಿಗೆ ಅದೊಂದೇ ಸಿಕ್ಕಿದ್ದು ನನಗೆ ಆವಾಗ. ಅದನ್ನೇ ಒಂಚೂರು ಎಣ್ಣೆ ಹಾಕಿಬಿಟ್ಟು ರೊಟ್ಟಿ ತೊಡ್ತಾಯಿದ್ದೀನಿ. ಅದರಲ್ಲಿ ಅಷ್ಟು ನೀಟಾಗಿ ಬರಲಿಲ್ಲ ಅದು. ಅಂದರೆ ಅದು ಮಸಾಲೆ ರೊಟ್ಟಿ ಒಂದು ಸ್ವಲ್ಪ ತೆಳುಗಿರುತ್ತೆ ಅಲ್ವ, ಸೊ ಹಂಗಾಗಿ ಅಷ್ಟು ನೀಟಾಗಿ ಬರಲಿಲ್ಲ. ಅವನಿಗೆ ಒಂದೆರಡು ಹಾಕಿಕೊಟ್ಟೆ, ಒಂದೆರಡು ಹಾಕಿಬಿಟ್ಟು ಫಸ್ಟ್ ಅವನಿಗೆ ತಿನ್ನೋಕೆ ಕೊಟ್ಟು ಮತ್ತು ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಅವನನ್ನು ಕಳಿಸ್ದೆ. ಆಮೇಲೆ ಒಬ್ಬಟ್ಟು ಸೀಟು ನಾನು ತಂದಿಟ್ಟಿದ್ದೆ, ಅದು ನನಗೆ ನೆನಪು ಬರಲಿಲ್ಲ ಆ ಟೈಮಲ್ಲಿ. ಅದು ಎಲ್ಲಿ ಇಟ್ಟಿದ್ದೆ ಅನ್ನೋದು ಕೂಡ ಮರ್ತೋಗಿತ್ತು. ಸೊ ಹಂಗಾಗಿ ಅದನ್ನು ಹುಡುಕಿ ಆಮೇಲೆ ಮತ್ತೆ ಒಬ್ಬಟ್ಟು ಮಾಡ್ತಾರಲ್ಲ, ಆ ಒಂದು ಸೀಟಲ್ಲಿ ಮತ್ತೆ ರೊಟ್ಟಿ ಹಾಕಿದೆ. ಒಬ್ಬಟ್ಟು ಸೀಟಲ್ಲಂತೂ ತುಂಬಾ ಚೆನ್ನಾಗಿ ಬಂದಿತ್ತು ರೊಟ್ಟಿ. ಸೊ ಅವನಿಗೆ ಹಾಕ್ಕೊಡ್ತಾಯಿದ್ದೀನಿ, ಅವನಿಗೆ ಮೊದಲು ಕಳಿಸ್ಬಿಡೋಣ ಸ್ಕೂಲಿಗೆ ಅಂತ ಹೇಳಿ. ಅದು ಮಾಮೂಲಿ ನಾವು ಕವರಲ್ಲಿ ಹಾಕಿರೋದ್ರಿಂದ ಅದು ಅಷ್ಟು ನೀಟಾಗಿ ಬರಲಿಲ್ಲ ಅದು ರೊಟ್ಟಿ. ಸೊ ಅವನ್ನೆಲ್ಲ ಕಳಿಸಿ ಆದಮೇಲೆ ಸರಿ ಅಂತ ಹೇಳಿ ಒಬ್ಬಟ್ಟು ಸೀಟು ನಾನು ತಂದಿಟ್ಟಿದ್ನಲ್ವ, ಅದನ್ನು ಎಲ್ಲೈತೆ ಅಂತ ನೋಡಿ ಹುಡುಕಿ ಅದನ್ನು ತೊಗೊಂಡು ಬಂದು ತೊಡ್ತಾಯಿದ್ದೀನಿ ಇವಾಗ. ಇವಾಗ ಒಬ್ಬಟ್ಟು ಸೀಟಲ್ಲಿ ತೊಡ್ತಾ ಇರೋಂಥದ್ದು. ಇದನ್ನು ಒಂದು 10 ಸೆಕೆಂಡು ಅರಳೆ ಮೇಲೆ ಬಿಟ್ಟು ಸುತ್ತ ಹಿಂಗೆ ಒತ್ಬಿಟ್ಟು ಅರಳೆ ಮೇಲೆ ಬಿಟ್ಟರೆ ಒಂದು 10 ಸೆಕೆಂಡ್ ಬಿಟ್ಟರೆ ಸಾಕು, ಅದೇ ನಿಧಾನಕ್ಕೆ ಮೇಲೆ ಏಳುತ್ತೆ. ನನ್ನ ಪ್ರಕಾರ ಒಂದು ಸೀಟಲ್ಲಿ ಒಂದು 20-25 ರೊಟ್ಟಿನ ತೊಟ್ಬೋದು ಅಂತ ಅನ್ಕೋತೀನಿ. ಅದೇನು ಏನು ಸುಟ್ಟೋಗಲ್ಲ ಅದು. ಸೊ ಹಂಗೆ ಹಾಕ್ಬಿಟ್ಟು ಅರಳೆ ಮೇಕೆ ಹಂಗೆ ಸುತ್ತ ಇದು ಮಾಡಿ ಒಂದು 10 ಸೆಕೆಂಡ್ ಬಿಟ್ಟು ನಾನು ಅದನ್ನು ಪೇಪರ್ ತೆಗೆದ್ರೆ ನಿಧಾನಕ್ಕೆ ನೀಟಾಗಿ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ, ಒಂಚೂರು ಏನೂ ಆಗಲ್ಲ ಮಧ್ಯದಲ್ಲಿ. ಸೊ ಸ್ವಲ್ಪ ಒಂದು 10 ಸೆಕೆಂಡ್ ಮಾತ್ರ ಬಿಡಬೇಕು ಅದನ್ನು. ಸೊ ಅದರಲ್ಲೇ ರೊಟ್ಟಿ ಎಲ್ಲ ತೊಟ್ಟೆ. ಚೆನ್ನಾಗಿ ಬಂದಿತ್ತು ರೊಟ್ಟಿನೂ ಕೂಡ ತುಂಬಾ ಚೆನ್ನಾಗಿತ್ತು ಮಸಾಲೆ ರೊಟ್ಟಿ. ಸೊ ನಿಮ್ಮ ಮನೇಲಿ ಕೂಡ ಒಂದ್ಸರಿ ಟ್ರೈ ಮಾಡಿ, ತರಕಾರಿ ಎಲ್ಲ ಇದ್ದಾಗ ಅದಕ್ಕೊಂದು ಮುಚ್ಚಳ ಮುಚ್ಚಿ ತೆಗೆದು ಮತ್ತೆ ಅದನ್ನು ಫೋಲ್ಡ್ ಮಾಡಿ ಇನ್ನೊಂದು ಕಡೆ ಸೈಡಲ್ಲಿ ಬೇಯಿಸ್ಬೇಕಾದ್ರೂ ಕೂಡ ಅದನ್ನೇ ಒಂದು 2 ಸೆಕೆಂಡ್ ಮುಚ್ಚಳ ಮುಚ್ಚಿ ಬೇಯಿಸಿದೆ. ಸೊ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬಂತು. ಸೊ ಅವಳಿಗೂ ಕೂಡ ಹಾಕ್ಕೊಟ್ಟು ಅವಳನ್ನೂ ಕೂಡ ಸ್ಕೂಲಿಗೆ ಕಳಿಸಿ, ಈಗ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ, ನಾನು ಅವ್ರಿಗೆ ಹಾಕ್ಕೊಟ್ಟು ಇನ್ನು ನಾನು ಹಾಕ್ಕೊಂಡು ನಾನು ತಿಂದೆ. ಸೊ ಹೇಗೆ ಅನ್ನಿಸ್ತು ಮಸಾಲ ರೊಟ್ಟಿ? ನಾನೇನಾದರೂ ಸ್ಕಿಪ್ ಮಾಡಿದ್ದೀನ ಯಾವುದಾದ್ರೂ ಅಂತ ಕಮೆಂಟಲ್ಲಿ ತಿಳಿಸಿ. ನೀವು ಹೇಗೆ ಮಾಡ್ತೀರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಮತ್ತೆ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.